ನಮಸ್ಕಾರ. ಕುಂಬ್ಳೆ ಸೀಮೆಯ ಪವಿತ್ರ ದೇವಸ್ಥಾನಗಳಲ್ಲಿ ಒಂದಾದ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಜಾತ್ರಾ ಸಮಯದಲ್ಲಿ ನಾವಿದ್ದೇವೆ. ಆತ್ಮೀಯರೇ, ಈ ದೇವಸ್ಥಾನದ ಮೂವತ್ತೈದು ವರ್ಷಗಳ ನಂತರ ನಡೆಯುವ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಹಲವಾರು ರೀತಿಯ ಸೇವೆಗಳಲ್ಲಿ ಜನರು ತೊಡಗಿಸಿದ್ದಾರೆ. ಭಕ್ತಾಭಿಮಾನಿಗಳು ದಿನದಿಂದ ದಿನಕ್ಕೆ ತಮ್ಮದಿಂದ ಆಗುವಂತಹ ಸೇವೆಗಳನ್ನು ದೇವಸ್ಥಾನದಲ್ಲಿ ಮಾಡುವ ಭರದಲ್ಲಿದ್ದಾರೆ. ಆದರೆ ಇಲ್ಲಿ ಪ್ರತ್ಯೇಕತವಾಗಿ ನಾವು ಗಮನಿಸಬೇಕಾದದ್ದು ಕುಂಬ್ಳೆ ಗ್ರಾಮ ಪಂಚಾಯತ್ ವತಿಯಿಂದ ನಡೆಯುವಂತಹ ಹರಿತಕರ್ಮ ಸೇನೆಯ ವಿವಿಧ ರೀತಿಯ ಸ್ವಚ್ಛತಾ ಕಾರ್ಯಕ್ರಮಗಳು. ಆತ್ಮೀಯರೇ, ಹರಿತಕರ್ಮ ಸೇನೆಯ ನಲವತ್ತರಿಂದ ಐವತ್ತು ಸಂಖ್ಯೆಯುಳ್ಳ ಮಹಿಳಾ ಸೇನೆಗಳು ದಿನನಿತ್ಯ ಇಲ್ಲಿ ನಡೆಯುವಂತಹ ಬ್ರಹ್ಮಕಲಶದ ಸಂದರ್ಭದಲ್ಲಿ ದಿನನಿತ್ಯ ಬೆಳಿಗ್ಗೆ ಐದು ಗಂಟೆಯಿಂದ ಐದು ಗಂಟೆಗೆ ಬಂದು ಒಂಬತ್ತು ಗಂಟೆವರೆಗೆ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ಅವರು ತಮ್ಮ ವಾರ್ಡ್ಗಳಿಗೆ ಹೋಗಿ ವಾರ್ಡಿನ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ನಂತರ ವಾಪಸ್ ದೇವಸ್ಥಾನದಲ್ಲಿ ಬಂದು ನಮ್ಮಿಂದ ಆಗುವ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದರಿಂದ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಒಂದು ಪ್ಲಾಸ್ಟಿಕ್ ಆಗಿರಲಿ, ದೇವಸ್ಥಾನದ ವಠಾರದಲ್ಲಿ ಯಾವುದೇ ರೀತಿಯ ಒಂದು ಪ್ಲಾಸ್ಟಿಕ್ ಮಾಲಿನ್ಯಗಳು ಕಂಡು ಬರುವುದಿಲ್ಲ. ಈ ರೀತಿಯ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸುವಾಗ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಾಗ ನಿಮ್ಮಿಂದ ಆಗುವಂತಹ ಸ್ವಚ್ಛತಾ ಕಾರ್ಯಗಳಲ್ಲಿ ನೀವು ಕೂಡ ಪಾಲ್ಗೊಳ್ಳಬೇಕು. ಪ್ಲಾಸ್ಟಿಕ್ ಮುಕ್ತ ಕಣಿಪುರ ಉತ್ಸವವನ್ನು ನಾವು ಮಾಡುವ. ಪೇಟೆಯಲ್ಲಿ ಕೂಡ ಯಾವುದೇ ರೀತಿಯಂತಹ ಪ್ಲಾಸ್ಟಿಕ್ಗಳನ್ನು ಬಳಸದೆ, ಅದನ್ನು ನಾವು ಬಳಸಿದರೂ ಕೂಡ ಅದಕ್ಕೆ ಬೇಕಾದ ವ್ಯವಸ್ಥೆ ಇದೆ, ಅಲ್ಲಿ ನಾವು ಅದನ್ನು ಹಾಕಬೇಕಂದು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಸಂದರ್ಭದಲ್ಲಿ ಹರಿತಕರ್ಮ ಸೇನೆಯ ಎಲ್ಲ ಕಾರ್ಯಕರ್ತರಿಗೂ ನಾನು ಧನ್ಯವಾದಗಳನ್ನು ಹೇಳಲು ಬಯಸುತ್ತಿದ್ದೇನೆ.
ഞാൻ ശശിത, ഇരുപത്തൊന്നാം വാർഡ് ഹരിതകർമ്മസേനയാണ്. ഞങ്ങൾ കുമ്പള ഗ്രാമപഞ്ചായത്തിൽ ഇപ്പോൾ ഉത്സവത്തിൽ പ്രമാണിച്ചിട്ട് ക്ലീനിങ്ങിലെ പണിയെടുക്കുന്നുണ്ട്. രാവിലെ അഞ്ചര മണിയാകുമ്പോൾ എത്തും. പത്ത് മണിയോളം, ഏകദേശം പത്ത് മണിയോളം പണിയുണ്ടാവും. പിന്നെ ഈ ജോലി ചെയ്യുന്നതിൽ ഞങ്ങൾക്ക് വളരെയധികം സന്തോഷമുണ്ട്. പിന്നെ പഞ്ചായത്തിൽ നിന്ന് എല്ലാ സഹകരണവും ഞങ്ങൾക്ക് കിട്ടുന്നുണ്ട്. ടോട്ടൽ നാൽപ്പത്താറ് മെമ്പേഴ്സ് ഉണ്ട്. ഇരുപത്തിമൂന്ന് വാർഡിൽ നാൽപ്പത്താറ് മെമ്പേഴ്സ് ഉണ്ട്. പിന്നെ ഉത്സവം അമ്പലത്തിൽ പോയിട്ട് ചായ എല്ലാം കുടിച്ചിട്ട് പിന്നെ ഞങ്ങൾ ഞങ്ങൾ ഫീൽഡിലൊക്കെ ഇറങ്ങും.
ಪಂಚಾಯತಿನ ಹರಿತ ಕರ್ಮ ಸೇನೆ. ನನ್ನ ಹೆಸರು ವನಜ. ನಾವು ಈಗ ಜಾತ್ರೆ ಪ್ರಯುಕ್ತ ಟೌನ್ ಕ್ಲೀನ್ ಮಾಡುದು. ಈಗ ಐದೂವರೆ ಗಂಟೆಗೆ ಮನೆಯಿಂದ ಬರ್ತೇವೆ, ಆರು ಗಂಟೆಗೆ ಸ್ಟಾರ್ಟ್, ಒಂದು ಹತ್ತು ಗಂಟೆ ಆಗ್ತದೆ ಎಲ್ಲ ಮುಗಿಯುವಾಗ ಕ್ಲೀನಾಗಿ. ಮತ್ತೆ ದೇವಸ್ಥಾನದಲ್ಲಿ ಚಹಾ ಎಲ್ಲ ದೇವಸ್ಥಾನದಲ್ಲೇ, ಅಲ್ಲಿ ಮತ್ತೆ ದೇವಸ್ಥಾನದಲ್ಲಿ ಕೂಡ ಪ್ಲಾಸ್ಟಿಕ್ ಎಲ್ಲ ಇರ್ತದೆ, ಅದನ್ನೆಲ್ಲ ತಗೊಂಡು ಬಂದು ಎಮ್ ಸೆಟ್ಟಲ್ಲಿ ಇಟ್ಟು ಮತ್ತೆ ಹತ್ತು ಗಂಟೆ ಹತ್ತುವರೆ ಆಗ್ತದೆ ಎಲ್ಲ ಆಗುವಾಗ. ಮತ್ತೆ ಮನೆಗೆ ಬಂದು ಫೀಲ್ಡಿಗೆ ಫೀಲ್ಡಿಗೆ ಹೋಗ್ತಾರೆ, ಇಲ್ಲ ಮತ್ತೆ ದೇವಸ್ಥಾನದಲ್ಲಿ ಕೂಡ ನಮಗೆಲ್ಲ ಹೋಗ್ಲಿಕ್ಕೆ ಇರ್ತದೆ. ಆದಷ್ಟು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು, ಪ್ಲಾಸ್ಟಿಕ್ ಉಪಯೋಗಿಸುವುದು ಕಡಿಮೆ ಮಾಡಬೇಕು, ಕ್ಲೀನ್ ಆಗಿಡಬೇಕು. ದೇವಸ್ಥಾನದಲ್ಲಿ ಕೂಡ ಹಾಗೆ ನಾವು ಹೇಳಿ ಬಂದಿದ್ದೇವೆ, ಎಲ್ಲ ಪ್ಲಾಸ್ಟಿಕ್ ಬಿಸಾಡಬಾರ್ದು, ಗೋಣೆ ಮತ್ತೆ ಸುತ್ತಮುತ್ತ ಎಲ್ಲ ರೋಡ್ ಸೈಡ್ ಎಲ್ಲ ಬಿಸಾಡಬಾರ್ದು ಅಂತ ನಾವು ಹೀಗೆ ಕ್ಲೀನ್ ಮಾಡೋದು ಈಗ.
ಪೇಟೆಯಿಂದ ಬ ಪೇಟೆಯಲ್ಲಿ ನಾವೀಗ ಯಾವಾಗಲೂ ಕ್ಲೀನ್ ಮಾಡಿ ನೋಡುವಾಗ ಗೊತ್ತಾಗ್ಬೋದು ಕ್ಲೀನ್ ಆಗಿದೆ. ಹಾಗೆಲ್ಲರೂ ಬರುವಾಗ ಸ್ವಲ್ಪ ಗಮನಿಸಿ ಜಾಗೃತವಾಗಿ ಕ್ಲೀನ್ ಮಾಡಿ ಇಡಬೇಕು. ಅಲ್ಲಲ್ಲಿ ಬಿಸಾಡದ ಹಾಗೆ ನೋಡ್ಕೊಳ್ಬೇಕು, ಸ್ವಚ್ಛತೆ ಕಾಪಾಡಬೇಕು.